ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ವ್ಲಾಗ್ ವಿಶೇಷ, ನಮ್ಮೂರ ಹತ್ರದಲ್ಲಿರೋ ಹಿರಿಯಡ್ಕದ ಜಾತ್ರೆ, ಅಲ್ಲಿಗೆ ಬಂದಿದ್ದೇವೆ. ಅಲ್ಲಿ ವಾಯ್ಸು ಕೇಳೋದಿಲ್ಲ ಅಂತೇಳಿ ಹೀಗೆ ವಾಯ್ಸ್ ಕೊಡ್ತಾ ಇದ್ದೀನಿ. ಅಲ್ಲಿ ಮಾತಾಡಿದ್ದು ಕೇಳಿಸ್ತಾ ಇರಲಿಲ್ಲ, ಕೇಳಿಸೋದಿಲ್ಲ, ಅದಕ್ಕೆ ಈ ಥರ ಕೊಡ್ತಾ ಇದ್ದೀನಿ. ಈಗ ಕೈ ಕಾಲೆಲ್ಲ ತೊಳ್ಕೊಂಡು ದೇವಸ್ಥಾನ ಒಳಗೆ ಹೋಪುದು. ಕೈ ಕಾಲು ತೊಳೆದು ಬಂದಿದ್ದಿ, ಕೈ ಕಾಲು ತೊಳ್ಕೊಂಡು ಈಗ ಸೀದಾ ಒಳಗೆ ಹೋಪುದು ದೇವಸ್ಥಾನ ಒಳಗೆ. ಇದು ಎಂಟ್ರೆನ್ಸ್. ಎಂಟ್ರೆನ್ಸಿಂದ ಒಳಗೆ ಹೋತಿತ್ತು. ಜನ ರಾಶಿ, ಸ್ವಲ್ಪ ಜನ ಇಲ್ಲ, ಕಾಲು ಇಡೋ ಜಾಗ ಇಲ್ಲ, ಅಷ್ಟು ಜನ ಇತ್ತು. ಒಳಗೆ ಹೋಗ್ತಾ ಇದ್ದಿತ್ತು. ಸುಮಾರು ಜನ ಇದ್ರು, ಕೈ ಕಾಲು ಇಡೋಕ್ಕಾಗ್ತಿಲ್ಲ, ಅಷ್ಟು ಜನ ಇದ್ದರು. ಎಲ್ಲ ಮಕ್ಕಳು ಕಳೆದವ್ರು ಸಿಕ್ಕುದೂ ಇಲ್ಲ, ಆ ಥರ ಇತ್ತು ಜನ, ಅಷ್ಟಪ್ಪ ಜನ ಇದ್ದರು. ಇದು ತೀರ್ಥ ಸ್ನಾನ ಮಾಡೋ ಕೆರೆ. ಅಲ್ಲಿ ಹೋಗಿ ಸ್ವಲ್ಪ ನೀರು ಮಂಡಿ ತೊಳ್ಕೊಂಡು ಬಪ್ಪದು. ಇಲ್ಲೆಲ್ಲ ತೀರ್ಥ ಸ್ನಾನ ಮಾಡ್ತಾರೆ ಕೆಲವರು, ಹರಕೆ ಎಲ್ಲ ಇರುತ್ತಲ್ಲ, ತೀರ್ಥ ಸ್ನಾನ ಮಾಡೋದು ಆ ಥರದ್ದೆಲ್ಲ ಇರುತ್ತೆ. ಈಗ ಮಂಡೆ ನೀರು ತೊಳ್ಕೊ ಬರ್ತೋಯ್. ಅದಕ್ಕಿಂತ ಕಲ್ಯಾಣಿ ಅಂತ ಒಂಥರ ಅಂತ ನನಗೆ ಸರಿ ಗೊತ್ತಿಲ್ಲ, ಹಾಗಾಗಿ ನಾನು ಕೆರೆ ಅಂತ ಮಾತ್ರ ಹೇಳ್ತಿದ್ದೆ. ನನ್ನ ಮಗನಿಗೆ ಭಯಂಕರ ಭಕ್ತಿ, ಕೈ ಮುಗಿದೆಲ್ಲ ಭಯಂಕರ. ಅವನು ಎಲ್ಲೆದ್ರು ಹಾಗೆ, ಯಾವ ದೇವಸ್ಥಾನ ಕಂಡ್ರು, ಎಲ್ಲಿ ದೇವ್ರು ಕಂಡ್ರು ಕೈ ಮುಗಿದು ಅಡ್ಡ ಬೀಳೋದೆಲ್ಲ ಭಯಂಕರ. ನಾನು ಗಡಿ ಗಡಿ ಅಡ್ಡ ಬೀಳ್ತಿದ್ದ. ದೇವರು ಗರ್ಭಗುಡಿಯಲ್ಲಿ ವೀಡಿಯೋ ಮಾಡೋಕ್ಕಿಲ್ಲ, ವೀಡಿಯೋ ಫೋಟೋ ತೆಗೋಕ್ಕಿಲ್ಲಲ್ಲ, ಹಾಗಾಗಿ ಅರ್ಧ ಮಾತ್ರ ಒಳಗೆ ಹೋಪಲ್ಲವ್ರಿಗೆ ಮಾತ್ರ ವೀಡಿಯೋ ಮಾಡಿದ್ವಿ. ಮತ್ತು ಒಳಗೆ ದೇವ್ರನ್ನೆಲ್ಲ ತೋರ್ಸೋಕ್ಕಾಗಲಿಲ್ಲ, ವೀಡಿಯೋ ಮಾಡೋಕ್ಕಿಲ್ಲ, ಪರ್ಮಿಷನ್ ಇಲ್ಲಲ್ಲ, ಹಾಗಾಗಿ.
ದೇವಸ್ಥಾನ ಹೊರಗೆಲ್ಲ ಹೆಂಗಿತ್ತು ಅಂತ ತೋರಿಸ್ತೈತಿ ಕಾಣಿ. ಇದೆಲ್ಲ ಹೊರಗೆ ಫುಲ್ಲು. ಹೊರಗಂದರೆ ಒಳಗೆ ಮೆಟ್ಲು ಎಂಟ್ರೆನ್ಸ್ ಒಳಗೆ ಬತ್ತಲ್ಲ, ಅಲ್ಲಿಂದ ಸುಮಾರು ದೇವರೆಲ್ಲ ಇತ್ತಿತ್ತು, ಎಲ್ಲ ತೋರಿಸ್ತೇವೆ ಬನ್ನಿ. ಇಲ್ಲೂ ಒಂದು ದೇವಸ್ಥಾನ ಇತ್ತು ಕಾಣಿ. ಅದ್ರ ಹತ್ರನೇ ಎಲ್ಲ ಸುಮಾರು ದೇವರದ್ದು ಕಲ್ಲಿತ್ತು ಕಾಣಿ. ಇದು ಧೂಮಾವತಿ ಬಂಟ ಅಂತಿತ್ತು. ಮತ್ತೊಂದೆಂತ ಕಲ್ಲು ಕುಟ್ಟೆ ಅಂತ ಇತ್ತು. ಮತ್ತು ಇನ್ನೊಂದು ಯಾವುದೋ ಒಂದು ಕಲ್ಲಿತ್ತು ದೇವರದ್ದು. ಅದೇ ಇದು ಇನ್ನೊಂದು ದೇವಸ್ಥಾನ ಕಾಣಿ. ಅಲ್ಲೇ ಅದರೊಳಗೆ ಅಲ್ಲೇ ಪೂರ ಒಂದೊಂದು ಗುಡಿ ಇರ್ತದೊಂದು. ಇದೆಂತ ದೇವರಂತ ಎಂತ ಗೊತ್ತಿಲ್ಲ ನಂಗೆ ಅಷ್ಟೊಂದು. ನಾನು ಫಸ್ಟ್ ಟೈಮ್ ಬರ್ತಿದ್ದೆ, ಹಾಗಾಗಿ ಗೊತ್ತಿಲ್ಲ ನನಗೆ. ನಿಮಗೆ. ಅದ್ರ ಒಳಗೆ ಹೋಗಿ ತೋರಿಸ್ತೆ ಕಾಣೆ, ನಿಮ್ಗೆ ನಂದಿ ದೇವರನ್ನೆಲ್ಲ ತೋರಿಸ್ತೆ. ಇಲ್ಲ ಹುರುಳಿ ಹಾಕುದೆಲ್ಲ ತೋರಿಸ್ತೆ ಕಾಣೆ, ಬನ್ನಿ. ಅಂದರೆ ಹರಕೆ ಎಲ್ಲ ಇರುತ್ತೆ ಕೆಲವ್ರದ್ದು, ಹುರುಳಿ ಕೊಡೋದು ಅಂದರೆ ನಂದಿಗೆ ಹುರುಳಿ ಕೊಡೋದು. ಕೆಲವ್ರು ಎಂತೆಲ್ಲ ಆಯ್ಕಂದ ಬೇಡ್ಕಂತಾರಲ್ಲ ಕಾಣಿ, ಹುರುಳಿ ಹಾಕೋದು ಹಿಂಗೆ. ಅದು ಮೇಲ್ಗಡೆ ಹಿಂಗೆ ಹುರುಳಿ ಹಾಕ್ತಾರೆ. ಫುಲ್ ಕಾಲಡಿ ಫುಲ್ ಅದೇ ಇತ್ತು, ಹುರುಳಿ ಹಾಕುತ್ತೆ. ಪೂರ ಕಡೆ ಅದೇ ಇತ್ತು, ಇಡೀ ಒಳಗೆ ಗುಡಿ ಒಳಗೆ ಫುಲ್ ಅದೇ ಇತ್ತು. ಎಲ್ಲ ಹಿಂಗೆ ಹಿಂಗೆ ಇಡ್ತಾರೆ, ಹಾಗೆ ಎಲ್ಲ ಹಾಕ್ತಾರೆ ಕಣೆ. ಆ ಥರ ಹರಕೆ ಇದ್ದವರೆಲ್ಲ ಹಾಗೆ ಹಾಕ್ತಾರೆ ನಂದಿಗೆ ಹುರುಳಿ ಕೊಡೋದೊಂದು.
ಕಾಣಿ ಹಾಗೆ ಇಡುದು, ಈ ಥರ ಹಾಕಿ ಇಡ್ತು. ಫುಲ್ಲು ಕೈ ಕಾಲು ಅಡಿ ಎಲ್ಲ ಪೂರ ಅದೇ ಇತ್ತು. ಇಡೀ ಕಾಲಿಡು ಜಾಗ ಇಲ್ಲ ಫುಲ್. ಅಂದರೆ ಕಾಲು ಮೆಟ್ಕೊಂಡು ಅದನ್ನೇ ಮೆಟ್ಕೊಂಡು ಹೋಗ್ತಿದೆ ಎಲ್ಲ. ಅಷ್ಟು ಹಾಕಿ ಅಷ್ಟು ಹಾಕಿದ್ದು ಕಾಣಿ ತೋರಿಸ್ದೆ ಕಾಣಿ. ಫುಲ್ಲು ತುಂಬಿತ್ತು ಅದು ನಡುವಲ್ಲಿ, ಅಷ್ಟು ತುಂಬಿತ್ತು. ಅಷ್ಟಪ್ಪ ಹರಕೆ ಬರ್ತತ್ತು. ಇದು ಲಾಸ್ಟ್ ದೇವಸ್ಥಾನ ಹಿಂದೆ ನಾಗದೇವ್ರ ಗುಡಿ. ದೇವಸ್ಥಾನ ಕಂಡು ಹೊರಗಡೆ ರಥ ಎಳುವಲ್ಲಿ ಬಂತೀಗ ಸೀದಾ ನಾವು. ಅಲ್ಲಿ ಡೋಲೆಲ್ಲ ಹೊಡಿತಿದ್ರು. ಅಲ್ಲಿ ಬಂದು ಕೆಳಗೆ ರಥ ಎಳುವಲ್ಲಿ ಡೋಲ್ ಹೊಡಿತಿದ್ರು. ಜನ ರಾಶಿ ಇತ್ತು. ದೂಡ್ಕಂಡೆ ಬಂದ್ರೆಲ್ಲ, ಅಷ್ಟು ಜನ ಇದ್ರು. ತುಂಬ ಜನ ಇದ್ರು. ಎಲ್ಲ ಡೋಲೆಲ್ಲ ಹೊಡಿತಾ ಇದ್ರು. ರಥ ಎಳುವಲ್ಲಿ. ಜನ ರಾಶಿಗೆ ದೂಡ್ಕೊಂಡೆಲ್ಲ ಈಚೆ ಬಂತು, ರಥದ ಹತ್ರ ಬಂತು. ರಥದ ಹತ್ರ ಬಂದ ತುಂಬ ಜನ ನಿಂತಿರು, ನಿಂತ್ಕೊಂಬ ಜಾಗ ಇಲ್ಲ, ಅಷ್ಟು ಜನ ಇದ್ರು. ಅದು ರಥದ ಹತ್ರ ಬಂದು ಆ ರಾಶಿಗೆ ಹೋಗಿ ಅವ್ರ ಎದುರುಗಡೆ ಹೋಗಿ ಸೀದಾ ಅವ್ರಿಗೆ ಕೈ ಮುಗೀತು. ರಥಕ್ಕೆ ಕೈ ಮುಗಿದು ನನ್ನ ಮಗನು ಸ್ವಲ್ಪ ಕೈ ಮುಗಿದು ಅಡ್ಡೆಲ್ಲ ಬಿದ್ದ. ಅಲ್ಲಿ ಕೈ ಮುಗಿದು ಸ್ವಲ್ಪ ಸೈಡಿಗೆ ಹೋಗಿ ನಿಂತ್ಕಂತ ನಾವು. ಅಲ್ಲಿ ನಿಂತ್ಕೊ ಮತ್ತೆ ರಥ ಎಳಿತ್ರಲ್ಲ, ಮತ್ತೆ ನಿಂತ್ಕೊಂಬಕಿಲ್ಲ ಅಲ್ಲ, ಹಂಗಾಗಿ ಬದಿಗೆ ಹೋಗಿ ನಿಂತ್ಕಂತ ಕೈ ಮುಗಿದು. ನಾಳೆ ನನ್ನ ಮಗನೂ ಅಡ್ಡ ಬೀಳ್ತಿದ್ದ. ಅಡ್ಡ ಬೀಳೋದೆಲ್ಲ ಭಯಂಕರ ಅವನು ದೇವರಿಗೆ. ಮೆಟ್ಲೆಲ್ಲ ಕಾಣಿ, ಎಷ್ಟು ದೊಡ್ಡ ಮೆಟ್ಲು ಅಂದರೆ ಉದ್ದ ಇತ್ತು ಕಾಣಿ ಮೆಟ್ಲೆಲ್ಲ. ಪೂಜೆ ಆಗುತ್ತೆ, ಎಲ್ಲರೂ ಅಲ್ಲಿಂದಲೇ ಕೈ ಮುಕ್ಕಣಿ ಪಾಪ ಕಾಯ್ತಿದ್ದಾರೆ ಎಲ್ಲ. ದೊಡ್ಡ ರಥ. ಈಗ ಅಲ್ಲಿಂದ ಗಂಟೆ ಡೋಲೆಲ್ಲ ಹೊಡ್ಕೊಂಡು ಬಂದ್ರೆ ಈಚೆಗೆ, ಅಂದರೆ ರಥ ಎಳೋಕೆಲ್ಲ ರೆಡಿ ಆಯ್ತು. ಹಾಗಾಗಿ ಈಚೆ ಬಂದು ಹೊಡ್ಕೊಂಡು ಬಂದು. ಜನದ ರಾಶಿ ಕಾಣಿ ಎಲ್ಲ ಸ್ವಲ್ಪ ಇಲ್ಲ. ನನ್ನ ಮಗ ಬೇರೆ ಒತ್ತಿ ಹಿಡ್ಕೊಂಡು ಇದ್ಕೊಂಡಿದ್ದ. ಹಾಗಾಗಿ ಆಚೆ ಈಚೆ ಎಲ್ಲಿ ಹೋಗಕ್ಕೂ ಆಗ್ತಿರ್ಲಿಲ್ಲ ಇದ್ದಿತ್ತು. ವೀಡಿಯೋ ಮಾಡೋಕ್ಕೂ ಇವ್ರು ಮಾಡ್ತಾ ಇದ್ದಿದ್ರು, ನಂಗೆ ವೀಡಿಯೋ ಮಾಡೋಕ್ಕೂ ಬಿಡ್ತಾ ಇರಲಿಲ್ಲ ಇವರು. ರಥ ಎಳ್ತಿದ್ರು ಕಾಣಿ. ದೂರದಲ್ಲಿ ನಿಂತ್ಕೊಂಡು ವೀಡಿಯೋ ಮಾಡಿದೆ, ಎಂತಕ್ಕಂದ್ರೆ ಜನದ ರಾಶಿ ನಿಂತ್ಕೊಂಬಕಾಗ್ತಿಲ್ಲ, ಮಗು ಇತ್ತಲ್ಲ, ಹಾಗೆ ಸ್ವಲ್ಪ ದೂರ ನಿಂತ್ಕೊಂಡು ವೀಡಿಯೋ ಮಾಡೋದು.
ಬರುದಿಲ್ಲ.
ವಿಡಿಯೋ ಮಾಡ್ತೀರ ಒಳ್ಳೆ ವಿಡಿಯೋ ಮಾಡುತ್ತೆ ನೀನು ಒಟ್ರಾಶಿ ಮಾಡ್ತೀರ ಕರ್ಮ.
ರಥ ಎಳೆದೆಲ್ಲ ಪೂರ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅಲ್ಲೆಲ್ಲ ತುಂಬ ಜನ ಇದ್ದಿದ್ರು, ನಿಂತ್ಕೊಂಬ ಜಾಗ ಇಲ್ಲಲ್ಲ, ಹಂಗಾಗಿ ವೀಡಿಯೋ ಮಾಡೋಕ್ಕಾಗಿಲ್ಲ. ಅಲ್ಲಿಂದ ಈಚೆ ಒಂದು ಹೀಗಿದೆಲ್ಲ ಹಾಕಿದ್ದೀರ ಜುಮ್ಕಿ ಎಲ್ಲ, ಅದನ್ನು ಕಂಬಂತ ಚಂದ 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 ಇತ್ತು. ಅದಕ್ಕೆ ಅದನ್ನು ಕಂಡು ಒಂದೆರಡು ತಕೊಂಬ ಅಂತೇಳಿ ಬಂದೆ. ನಾನು ಎಷ್ಟು ಲೈಕ್ ಇತ್ತಲ್ಲ. ಒಂದು ಕಂಡ್ರೆ ಯಾವ್ದು ತಕೊಂಬ ಯಾವ್ದು ಬಿಡ್ದಂಗೆ ಗೊತ್ತಿಲ್ಲ, ನಂಗೆ ಅಷ್ಟು ಲೈಕ್ ಇತ್ತು. ಒಂದಕ್ಕಿಂತ ಒಂದು ಲೈಕ್ ಇತ್ತು. ನಂಗೆ ಕಿವಿದೆಲ್ಲ ತಗೊಂಬಂದ್ರೆ ಭಾರಿ ಇಷ್ಟ. ಹಾಗಾಗಿ ಕಾಣ್ತಿದ್ದು ಯಾವ್ದು ತಗೊಂಡಿದ್ರು ಯಾವ್ದು ಕಂಡ್ರು ತಗೊಂಡು ಹೋಗ್ಬೋದು. ರೇಟು ಹಾಗೆ ಇತ್ತು, 100 ರೂಪಾಯಿ 150 ರೂಪಾಯಿ ಹಾಗೆ. ದೊಡ್ಡ ದೊಡ್ಡಕ್ಕೆಲ್ಲ 150 ರೂಪಾಯಿ ಇತ್ತು, ಸಾಧಾರಣದ್ದು 100 ರೂಪಾಯಿ, ಮತ್ತು ಸಣ್ಣ ಸಣ್ಣದಕ್ಕೆ 50 ರೂಪಾಯಿ, ಅದಕ್ಕಿಂತ ಕಮ್ಮಿಗೆಲ್ಲ ಇಲ್ಲ. ಅದು ಭಾರಿ ಚಂದ ಇತ್ತು ಮಾತ್ರ, ಒಂದೊಂದು ಒಂದಕ್ಕಿಂತ ಒಂದು ಚಂದ ಇತ್ತು. ಎಲ್ಲ ಕಂಡು ಕಡೆಗೊಂದು ಅದು ಸೆಲೆಕ್ಟ್ ಮಾಡ್ದೆ, ಬ್ಲ್ಯಾಕ್ ಒಂದು ಸೆಲೆಕ್ಟ್ ಮಾಡಿದೆ, ಚಂದ ಇತ್ತು ಅದು. ನಾನು ಅದಕ್ಕೆ ಇವರಿಗೆಲ್ಲ ತೋರಿಸ್ತಾ ಇದ್ದೆ, ಹ್ಯಾಂಗಿತ್ತು ಲೈಕ್ ಇತ್ತ ಅಂತೇಳಿ. ಲಾಸ್ಟಿಗೆ ಇದೇ ಫೈನಲ್ ಮಾಡಿದೆ, ಇದನ್ನು ತಗೊಂಡೆ. ಅದ್ರ ಒಟ್ಟಿಗೆ ಒಂದೆರಡು ಸಣ್ಣ ಸಣ್ಣದು ಒಂದು ಎರಡು ಮೂರು ತಗೊಂಡೆ. ಅಲ್ಲಿಂದ ಸೀದಾ ಗರ್ಭಗುಡಿ ಹತ್ರ ಒಳಗೆ ಬಂತ, ಅಲ್ಲಿ ದೇವಸ್ಥಾನ ಒಳಗೆ ಬಳಿ ಮೂರ್ತಿ ಬಪ್ಪದು, ಅದೆಲ್ಲ ಬಪ್ಪದಕ್ಕೆಲ್ಲ ಬರ್ತಿತ್ತಲ್ಲ, ಅದಕ್ಕೆ ಅದನ್ನು ಕಾಣ್ತಾ ನಿಂತ್ಕೊಂತ ಅಲ್ಲೇ ಬಳಿ ಮೂರ್ತಿ ಬಪ್ಪದು ತೋರಿಸ್ದೆ ನಾನು. ಫಸ್ಟಿಗೆ ಅದೆಂತ ಸುಮಾರು ಎಂತೆಲ್ಲ ಇತ್ತು ಅದೆಲ್ಲ ಮುಂದೆ ಕಡೆಗೆ ಅದೆಲ್ಲ ಆದಮೇಲೆ ಬಳಿ ಮೂರ್ತಿ ಬಪ್ಪದು.
ಇದು ಬಲಿಮೂರ್ತಿ, ಬಲಿಮೂರ್ತಿ ವರ್ಷದಿಂದ. ಅಲ್ಲಿಂದ ಸೀದಾ ಮಕ್ಕಳೆಲ್ಲ ಆಡತ್ತಾರಲ್ಲ, ಆಟದ ಗೇಮೆಲ್ಲ ಇತ್ತಲ್ಲ, ಅಲ್ಲಿ ಬಂತ. ಮಗನ ಕುದುರೆ ಮೇಲೆ ಕೂರ್ಸಿದ್ದ, ಅವನಿಗೆ ಭಾರಿ ಖುಷಿ ಆಯಿತು. ಅಮ್ಮ ಇಳುಗೆಗೆ ಅಂತಿರಲ್ಲ ಇದ್ದಿತ್ತು. ಎಷ್ಟೊತ್ತು ಪೂರ ಆಡಿ ಇಳುಕೆ ಎಷ್ಟು ಕೇಂಡ್ರು ಇಳಿಲೇ ಇಲ್ಲ. ಪುನಃ ಇನ್ನೊಂದು ಸಲ ಆಡಿಸ್ದೆ, ಆದ್ರೂ ಇಳು ಕೇಳಲಿಲ್ಲ. ಕಡೆ ಒತ್ತಾಯ ಮಾಡಿ ಎಳ್ಕೊ ಬಂದದ್ದು. ಅಷ್ಟು ಭಾರಿ ಖುಷಿ ಆಯ್ತು ಅವನಿಗೆ. ಸುಮಾರು ಗೇಮ್ ಎಲ್ಲ ಬಂದಿತ್ತು, ಸುಮಾರು ಥರದ ಗೇಮ್ ಎಲ್ಲ ಇತ್ತು. ಜನನೂ ಹಾಗೆ ರಾಶಿ ಇದ್ರು. ಸುಮಾರು ಥರದ ಗೇಮ್ ಎಲ್ಲ ಬಂದಿತ್ತು. ಅದನ್ನ ಎಳ್ಕೊ ಬಂದ್ರ ಮೇಲೆ ಇದ್ರಾಗ ಆಡು ಬಿಟ್ಟದ್ದ. ಇದ್ರಾಗ ಆಡಿ ಆಡಿ ಆರು ಕಾತ್ಲ ಅವನಿಗೆ, ಆದರೂ ಕೂಕು ಹೊತ್ತಿ ಹೊತ್ತಿ ಅಂತಿದ್ದ. ಕಡೆ ಸ್ವಲ್ಪ ಹೊತ್ತು ಹಾರಿ ಬಿದ್ದ, ಚೂರು ಕೆಳಗೆ ಬೀಳಲಿಲ್ಲ, ಅಲ್ಲೇ ಚೂರು ಬಿದ್ದ. ಆದ್ರೆ ಬಿದ್ದಂದಡಿ ಬಾ ಅಂತಿ ಬತ್ ಪಪ್ಪಕ್ಕೆ ಅಂತಿಲ್ಲ ಅವನು. ಅಲ್ಲೇ ಕೂಕೊಂಡಿದ್ದ, ಅಲ್ಲೇ ಕೂಕೊಂಡು ಆಡ್ತಿದ್ದ. ಅದರಿಂದ ಕರ್ಕೊ ಬಂದ್ರು ಕೂಡ ಖಾರ ಕೂಕಣ್ಕಂದ, ಹಂಗಾಗಿ ಖಾರ ಕೂರಿಸ್ತು. ಅದಂತ ಖಾರ ಇತ್ತಪ್ಪ, ಅದನ್ನ ತಿರ್ಸ್ತಾರ, ಅದ್ರಾಗ ಕೂರ್ಸ್ ಕೂಕಣ್ಕಂದು ಹೇಳ್ದ. ಅದ್ರಾಗೂ ಕೂರಿಸ್ದೆ. ಭಾರಿ ಖುಷಿ ಆಯ್ತು ಅವನಿಗೆ. ಅದನ್ನ ತಿರ್ಸ್ತಾ ಇದ್ದ, ಒಳ್ಳೆ ಮಾಡಿ ಲಾಯಕ್ ಮಾಡಿ ಕೂಕ ಆಡ್ತಿದ್ದ. ಭಾರಿ ಖುಷಿ ಆಯ್ತು ಕೂರ್ಸದ್ದು ಅವನಿಗೆ, ಆಡ್ತಿದ್ದ ಅದ್ರಾಗ. ನಾನು ಹೆದರ್ಕಂದೇನೋ ಅಂತ ಅಂದ್ಕೊಂಡಿದ್ದೆ, ಯಾರು ಲಾಯ್ಕ್ ಮಾಡಿ ಆಡ್ತಿದ್ದೆ.
ರಿಪೇರಿ ಮಾಡ್ತಿದ್ದ.
ಚೀಟಿ ಮಾಡ್ಬೇಕಾ?
ಅಲ್ವಾ, ರಿಪೇರಿ ಮಾಡ್ತಿದ್ದಾಗ.
ಅಮ್ಮನ ಕೊಟ್ಟೆ ದುಡ್ಡು. nethra ಅವ್ನು ಮುಖಂದು ಟಾಟಾ.
ಅಲ್ಲಿಂದ ಕರ್ಕೊಂಡು ಗೇಮ್ ಎಲ್ಲ ಹತ್ರ ಆತಿತ್ತಲ್ಲ, ಅಲ್ಲಿಗೆ ಬಂತ. ಅವ್ನು ಕರ್ಕೊ ಬರ್ಕ ಸಾಕಾಯ್ತು. ಮತ್ತು ಅಲ್ಲಿ ಗೇಮ್ ಎಲ್ಲ ಇತ್ತದು, ರಿಂಗ್ ಹಾಕುದು, ಅದನ್ನು ಕಾಮ್ಕೊಂಡು ಬಂತ. ಅದರಲ್ಲೂ ಸ್ವಲ್ಪ ಆಡು ಟ್ರೈ ಮಾಡುವ ಹೇಳಿ ಆಡೋಕೆ ಹೋಯ್ತಾರೆ ಹಾಗೆ.
ಏಯ್. ಅದೆಂತ ಮೆಲ್ಲ ಬೆಸಾಡಿ ಎಂತ ಅದು ತೆಂಗಿನಕಾಯ?
ಅಲ್ಲಿ ಟೊಪ್ಪಿ ತಗೊಂಡು ನಾನು ಟೊಪ್ಪಿ ಎಲ್ಲ ಇತ್ತ ತಗೊಂಡ್ರೆ ಇವರು ಅದೊಂದು ಮೊಲ ಥರದ್ದೆಲ್ಲ ಟೊಪ್ಪಿ ಎಲ್ಲ ಹಾಕಿ ಕಾಣ್ತಾ ಇತ್ತು, ಭಾರಿ ಚಂದ ಕಾಣಿಸ್ತಿತ್ತು ಅಂತ.
ದಗದಿ
ಕಡಿಕೆ ಒಂದು ಬ್ಲ್ಯಾಕ್ ಕಲರ್ ಒಂದು ಟೊಪ್ಪಿ ತಕೊಂತ ಭಾರಿ ಖುಷಿ ಆಯ್ತು. ಅದೇ ಹೈಕೊಂಡು ತಿರುಗ್ತಿದ್ದು ಬೊಬ್ಬರ ಸುಮಾರು ಹೊತ್ತು ಹೈಕೊಂಡೇ ಇದ್ದದ್ದು.
ಈಗ ಅಣ್ಣ ಹಾಂ ಫುಲ್ಲ ಏನಿಯಾ? ಈಗ ಅಣ್ಣ ಎಂಚ ಕಮಾನೆ?
ಅವ್ರ ಪಪ್ಪ ಪಪ್ಪನ್ ಪಪ್ಪಂತಿಲಿ.
ಆ ಹೀರೋ.
ಕೊಲ್ಲಣ್ಣ ಹೋಗ್ಬೋಡಣ್ಣ, ಹೋಗ್ಬೋಡು. ಒಂದ ಒಂದ ಬೋಡ ಹೋಗ್ಬೋಡು, ಒಂದು ಬೋಡ ಎಷ್ಟು?
ಜಾತ್ರೆ ಸ್ಪೆಷಲ್ ಹಾಕೋದು ಯಾವುದಿಲ್ಲ ಈ ಐಟಮ್.
ಎಷ್ಟು ರೇಟ್ ಎಷ್ಟು?
ಯಾವುದು ಕೊಡೋಣ?
ಅಲ್ಲ, ಎಷ್ಟು ರೇಟ್ ಎಷ್ಟು?
ಸೈಜ್ 300, 350, 450.
350, 450, ಸೈಜ್ ಸೈಜ್ ಲೆಕ್ಕ.
ಏನು ಅವು ಚಪ್ಪ ಒಂದ.
ಬಳೋದಕ್ಕೆಲ್ಲ ಬಳೋದಕ್ಕಲ್ಲಿ.
ಹಂಗೆ ಹಬ್ಬಕ್ಕೆ ಬರೋ ಪಾತ್ರೆ ಆ ಥರ ತಗೊಂಡೇ ಬರ್ಕಂತಾರೆ. ಐಟಮ್ ಒಂದು ತಗೊಂಡು ಹಂಗೆ ಬರ್ತೇ ಇಲ್ಲ ನಾನು. ಪಾತ್ರೆ ಎಲ್ಲ ಕಂಡು ಒಂದು ಒಣನೆ ಸಣ್ಣ ತಗೊಂಡು, ಮತ್ತು ಸುಮಾರು ಮಗಿಗೆ ಆಟ ಸಾಮಾನೆಲ್ಲ ತಗೊಂತ, ಅದಕ್ಕೆ ಕುರ್ಚಿ, ಮಗಿಗೆ ಒಂದು ಸಣ್ಣ ಕುರ್ಚಿ ಅದೆಲ್ಲ ತಗೊಂಡಿದ್ದು ಸುಮಾರೆಲ್ಲ. ತಿರುಗಿ ತಿರುಗಿ ಸುಸ್ತಾಯ್ತು. ಮತ್ತು ಕಡಿಕೆ ಲೈಮ್ ಸೋಡಾ ಕುಡ್ದು ಸುಸ್ತಾಯ್ತಾ, ತಂಪು ತಂಪಿತ್ತು, ಭಾರಿ ಖುಷಿ ಆಯ್ತು. ಕುಡ್ದು ಕುಡಿದು ಸಮಾಧಾನ. ಅಷ್ಟು ಶೆಕೆ, ಬೆವರಿ ಹೋಯ್ತು ಪೂರ ನಾನು, ಅಷ್ಟು ಶೆಕೆ, ತಕ್ಕಂ ಕೆಡೆ ಶೆಕೆ. ಒಂದು ಬಲೂನ್ ತಕಂತ, ಅದು ಲೈಟ್ ಬತ್ತಲ್ಲ ಆ ಥರದ್ದು, ಒಂದಕ್ಕೆ 100 ರೂಪಾಯಿ ಅಂಬ್ರು. ಅದನ್ನ ತಗೊಂಡು ಬೇಕೇ ಅಂತ ಹಠ ಮಾಡಿದೆ, ಅದಕ್ಕೆ ತೆಗ್ಸಿ ಕೊಟ್ಟದ್ದು. ಅದು ಅರ್ಧ ದೂರ ತಗೊಬಂದು ಕಡೆದಾಗಿ ಬಿಸಾಡಿದೆ. ಇಲ್ಲೊಂದು ಅಂಗಡಿ ಕಾಣಿ, ಸ್ಪೆಷಲ್ ಅಂಗಡಿ ಕಾಣಿ, ರುಚಿಕರವಾದ ಬಿಸಿ ಬಿಸಿ ಹಲಸಿನ ಹೋಳಿಗೆ ಅಂತೆ. ಫಸ್ಟ್ ಟೈಮ್ ಕೇಳೋದು ಹಲಸಿನ ಹೋಳಿಗೆ ಅಂತೇಳಿ ಮಾಡ್ತಿದ್ರು. ಅದನ್ನು ಮಾಡೋದು ಕಂಡು ತಿನ್ಕೊಂಬಂಗಾಯ್ತು. ಒಂದಕ್ಕೆ 30 ರೂಪಾಯಿ ಹೇಳ್ರ. ಕಾಮಂದೇಳಿ ಟೇಸ್ಟ್ ಕಾಮಂದೇಳಿ ಒಂದು ತಕೊಂತ.
ಒಳ್ಳೆತ್ತಾ ಒಳ್ಳೇದಿತ್ತಾ? ಹಾಂ ಅಣ್ಣ. ಗೊತ್ತಾ?
ಆಟೋ ಎಲ್ಲ ಕಾಣ್ತಂಗ ಅಲ್ಲದೆ ಎಂತ ಕೂತ್ಕೊಂಡು.
ಸಣ್ಣ ಸಣ್ಣ ಸಾಕು, ಕಪ್ಪು ಕಪ್ಪು ಸಣ್ಣ ಕಪ್ಪು.
ಓಯ್, ಖಾರ ಮಲ್ತಾರಂದದ ಮಸ್ತ್ ಖಾರ, ಕೆಂಪು ಕೆಂಪು ಆಯ್ತಾ?
ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೇನೆ. ಮತ್ತು ಪೂರ ವಿಡಿಯೋ ಮಾಡಲಿಕ್ಕೆ ಆಗೋದಿಲ್ಲ, ಮಗು ಹಠ ಮಾಡ್ತಾ ಉಂಟು, ಹಾಗಾಗಿ ವಿಡಿಯೋ ಎಂಡ್ ಮಾಡ್ತಿದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.